ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ಪ್ರಾರ್ಥನೆಗೆ ಸಂಬಂಧಪಟ್ಟಂಥ ಇನ್ನೊಂದು ಕಥೆಯನ್ನು ಅಥವಾ ಸಾಮತಿಯನ್ನು ಯೇಸು ಸ್ವಾಮಿ ಹೇಳಿದ್ದು ನಾವೀಗ ಆಲಿಸಿಕೊಳ್ಳೋಣ. ಸಂತ ಲೂಕನು ಬರೆದ ಸುವಾರ್ತೆ ಅಧ್ಯಾಯ 11 ವಾಕ್ಯ 5ರಿಂದ 10 ತನಕ. ಪುನಃ ಯೇಸು ಸ್ವಾಮಿ ಶಿಷ್ಯರಿಗೆ, ನಿಮ್ಮಲ್ಲಿ ಒಬ್ಬನು ತನ್ನ ಸ್ನೇಹಿತನ ಮನೆಗೆ ನಡುರಾತ್ರಿಯಲ್ಲಿ ಹೋಗುತ್ತಾನೆಂದು ಭಾವಿಸೋಣ. ಅವನು, ಗೆಳೆಯ, ನನಗೆ 3 ರೊಟ್ಟಿಗಳನ್ನು ಸಾಲವಾಗಿ ಕೊಡು, ಪ್ರಯಾಣದಲ್ಲಿದ್ದ ನನ್ನ ಸ್ನೇಹಿತನೊಬ್ಬನು ಅನಿರೀಕ್ಷಿತವಾಗಿ ನನ್ನ ಮನೆಗೆ ಈಗ ತಾನೇ ಬಂದಿದ್ದಾನೆ, ಅವನಿಗೆ ಊಟಕ್ಕಿಡಲು ನನ್ನಲ್ಲಿ ಏನೂ ಇಲ್ಲ ಎಂದು ಕೇಳಲು, ಆ ಸ್ನೇಹಿತ ಒಳಗಿನಿಂದಲೇ, ನನಗೆ ತೊಂದರೆ ಕೊಡಬೇಡ, ಬಾಗಿಲು ಹಾಕಿ ಆಗಿದೆ, ನನ್ನ ಮಕ್ಕಳು ನನ್ನ ಕೂಡ ಮಲಗಿದ್ದಾರೆ, ನಾನು ಎದ್ದು ಬಂದು ಕೊಡುವುದಕ್ಕಾಗುವುದಿಲ್ಲ ಎಂದು ಉತ್ತರ ಕೊಡುವುದು ಸಹಜವಲ್ಲವೇ? ಆದರೂ ತನ್ನ ಗೆಳೆಯ ಇವನು ಎಂದು ಎದ್ದು ಬಂದು ಕೊಡದೇ ಇದ್ದರೂ ನಾಚಿಕೆ ಪಡದೆ ಕೇಳುತ್ತಲೇ ಇದ್ದಾನಲ್ಲ ಎಂಬ ಕಾರಣದಿಂದಾದರೂ ಅವನು ಎದ್ದು ಬಂದು ಕೇಳಿದಷ್ಟನ್ನು ಕೊಡುತ್ತಾನೆಂಬುದು ನಿಜ. ಆದುದರಿಂದ ಕೇಳಿರಿ, ನಿಮಗೆ ದೊರಕುವುದು, ಹುಡುಕಿರಿ, ನಿಮಗೆ ಸಿಗುವುದು, ತಟ್ಟಿರಿ, ನಿಮಗೆ ಬಾಗಿಲು ತೆರೆಯಲಾಗುವುದು. ಏಕೆಂದರೆ ಕೇಳಿಕೊಳ್ಳುವ ಪ್ರತಿಯೊಬ್ಬನಿಗೂ ದೊರಕುವುದು, ಹುಡುಕುವವನಿಗೆ ಸಿಗುವುದು, ತಟ್ಟುವವನಿಗೆ ಬಾಗಿಲು ತೆರೆಯಲಾಗುವುದು. ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಪ್ರಿಯರೇ, ಪ್ರಾರ್ಥನೆಯಲ್ಲಿ ನಾವು ಏನನ್ನು ಮಾಡಬೇಕು? ಆ ಸ್ಥಿರತೆ, ಆ ದೃಢತೆ ಇರಬೇಕೆಂಬುದನ್ನು ಯೇಸು ಸ್ವಾಮಿ ಈ ಸಾಮತಿಯ ಮೂಲಕ ನಮಗೆ ತಿಳಿಯಪಡಿಸ್ತಾರೆ.
ಸ್ವರ್ಗಲೋಕದಲ್ಲಿರುವ ನಮ್ಮ ತಂದೆ, ಆ ಪ್ರಭುವಿನ ಪ್ರಾರ್ಥನೆ ಕಲಿಸಿಕೊಟ್ಟ ಮೇಲೆ ಯೇಸು ಸ್ವಾಮಿ ಈ ಒಂದು ಸಾಮತಿ ಅಥವಾ ಕಥೆಯನ್ನು ತನ್ನ ಶಿಷ್ಯರಿಗೆ ಹೇಳ್ತಾರೆ. ಅಂತ ಹೇಳಿದರೆ, ಪ್ರಾರ್ಥನೆ ಮಾಡುವಾಗ ನಮ್ಮಲ್ಲಿ ಏನಿರಬೇಕು, ಆ ದೃಢತೆ, ಆ ಸ್ಥಿರತೆ ಇರಬೇಕಂತ ಯೇಸು ಸ್ವಾಮಿ ಕಲಿಸಿಕೊಡ್ತಾರೆ. ರಾತ್ರಿಯ ಸಮಯದಲ್ಲಿ ಯಾರಾದರೂ ಕೂಡ ನನಗೆ ಸ್ವಲ್ಪ ಊಟ ಕೊಡು ಮಧ್ಯರಾತ್ರಿಯಲ್ಲಿ ಅಂತ ಬರಲ್ಲ. ಯಾಕಂತ ಹೇಳಿದ್ರೆ ಊಟದ ಸಮಯ ಮುಗಿದು ಹೋಯಿತು, ಮತ್ತೆ ಮಲಗುವಂಥ ಸಮಯ. ಅಂಥ ಸಮಯದಲ್ಲಿ ಯಾರು ಕೂಡ ಊಟ ಆಹಾರ ಕೇಳಿಕೊಂಡು ಬರಲ್ಲ. ಕೆಲವೊಂದು ಸಾರಿ ಏನಾದರೂ ಅಸ್ವಸ್ಥರಿದ್ದಾರೆ ಜನರು, ಅಂಥ ಸಮಯದಲ್ಲಿ ಏನು ಸಹಾಯ ಕೇಳಿಕೊಂಡು ಬರ್ತಾರೆ. ಮತ್ತೆ ಜನರು ಏನು ಅಷ್ಟೊಂದು ಸಿಟ್ಟುಗೊಳ್ಳುವುದಿಲ್ಲ. ಯಾಕಂತ ಹೇಳಿದ್ರೆ ಇದೊಂದು ಅಗತ್ಯದ ಸಮಯ, ತುರ್ತು ಪರಿಸ್ಥಿತಿ, ಅದಕ್ಕಾಗಿ ಸಹಾಯ ಮಾಡಲಿಕ್ಕೆ ಹೋಗ್ತಾರೆ. ಮಧ್ಯರಾತ್ರಿಯಲ್ಲಿ, ತಡರಾತ್ರಿಯಲ್ಲಿ ಆಹಾರ ಕೊಡುವಂತ ಯಾರಾದರೂ ಕೇಳಿಕೊಂಡು ಬಂದರೆ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವಿಸ್ತದೆ, ಆಹಾರ ಕೇಳಲಿಕ್ಕೆ ಈ ಸಮಯವೇನು, ಇವರು ಇಷ್ಟ ತನಕ ಎಲ್ಲಿ ಹೋಗಿದ್ದರು ಅಂತ ಪ್ರಶ್ನೆ ಬರ್ತದೆ. ಆದರೆ ಈ ಮನುಷ್ಯನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಆತನ ಒಬ್ಬ ಮಿತ್ರ ರಾತ್ರಿಯ ಹೊತ್ತಿಗೆ ಬಂದು ತಲುಪಿದ್ದಾನೆ. ಆ ಮನುಷ್ಯನ ಮನೆಯಲ್ಲಿ ಅವರಿಗೆಷ್ಟು ಆಹಾರ ಬೇಕಿತ್ತು ಅಷ್ಟು ಅವರು ಬೇಕಾದಷ್ಟು ತಯಾರು ಮಾಡಿ ಊಟ ಮಾಡಿ ಮುಗಿಸಿದ್ದಾರೆ. ಮತ್ತೆ ಅವರಲ್ಲಿ ಜಾಸ್ತಿ ಏನಿಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಅವರು ಆ ದಿವಸಕ್ಕೆ ಎಷ್ಟು ಬೇಕಿತ್ತು ಅಷ್ಟನ್ನು ಅವರು ಇಟ್ಟಿರಬಹುದು, ಅದಕ್ಕಿಂತಲೂ ಮಿಗಿಲು ಜಾಸ್ತಿ ಅವರಲ್ಲಿಲ್ಲ. ಮರುದಿನಕ್ಕೆ ಏನು ಬೇಕು ಅದು ಅವರು ಇನ್ನೂ ದುಡಿದಾಗಬೇಕು. ಇಂತಹ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಈ ಕೆಲವೊಂದು ದೇಶಗಳಲ್ಲಿ ಸತ್ಕಾರ ಮಾಡುವಂಥ ಸಂಸ್ಕೃತಿ, ಅದರ ಘನತೆ, ಅದರ ಪ್ರಾಮುಖ್ಯತೆ ಎಷ್ಟಂತ ಹೇಳಿದರೆ, ಯಾರಾದರೂ ಮನೆಗೆ ಬಂದರೆ ಅವರಿಗೆ ಏನನ್ನು ಕೂಡ ಕೊಡದೆ ಖಾಲಿ ಹೊಟ್ಟೆಯಲ್ಲಿ ಮಲಗಿಸ್ಲಿಕ್ಕೆ ಆಗಲ್ಲ. ಬಂದವರಿಗೆ ಏನಾದರೂ ಸ್ವಲ್ಪ ತಿನ್ನಲಿಕ್ಕೆ ಕುಡಿಲಿಕ್ಕೆ ಕೊಟ್ಟು ಸಂತೋಷ ಆದ ಮೇಲೆ ನಂತರ ಅವರು ಖುಷಿಯಿಂದ ಈ ವಿರಾಮವನ್ನು ತೆಗೊಳ್ತಾರೆ. ಮತ್ತು ಮನೆಯವರಿಗೆ ಕೂಡ ಸಂತೋಷ, ಯಾಕಂತ ಹೇಳಿದ್ರೆ ಈ ಬಂದವರಿಗೆ ನಾವೇನಾದರೂ ಕೊಟ್ಟಿದ್ದೇವೆ ಅಂತ ಹೇಳಿಕೊಂಡು. ಇದು ಸತ್ಕಾರ.
ಈ ಮನುಷ್ಯನಿಗೆ ಒಬ್ಬ ಮಿತ್ರ ಬಂದ ರಾತ್ರಿಯ ಹೊತ್ತಿಗೆ. ಆತನ ಮನೆಯಲ್ಲಿ ಏನಿರಲಿಲ್ಲ, ತುಂಬ ಮುಜುಗರ ಆ ಸಮಯದಲ್ಲಿ ಹೋಗಿ ಕೇಳಲಿಕ್ಕೆ ಇತರ ಹತ್ರ. ಹಗಲು ಹೊತ್ತಿಗೆ ಏನು ಸಮಸ್ಯೆ ಇಲ್ಲ, ಹಗಲೊತ್ತಿಗೆ ಎಲ್ಲಿಯಾದರೂ ಬೇಕಿ ಹೋಗಿ ಕೇಳ್ಬೋದು ಅಥವಾ ಪೇಟೆಗೆ ಹೋಗಿ ತರ್ಬೋದು. ಈ ರಾತ್ರಿ ಸಮಯದಲ್ಲಿ ಯಾವ ಅಂಗಡಿ ಅದು ತೆರೆದಿರುವುದಿಲ್ಲ. ಇವತ್ತಿನ ಈ ಕಾಲದಲ್ಲಿ ಸೂಪರ್ ಬಾಜಾರ್ಗಳು ಇರ್ತವೆ ಅಥವಾ ಅಂಗಡಿಗಳು ತೆರೆದಿರ್ತವೆ, ಬೇರೆ ವಿಚಾರ. ಆದರೆ ಇದು 2000 ವರ್ಷಗಳ ಹಿಂದಿನ ಒಂದು ವಿಚಾರ. ಅಲ್ಲಿ ಅಂಗಡಿಗಳು ತೆರೆದಿರಲಿಲ್ಲ. ಈ ಮನುಷ್ಯನು ಹೋಗಿ ತನ್ನ ನೆರೆಮನೆಯ ಮಿತ್ರರಲ್ಲಿ ಕೇಳಿಕೊಳ್ತಾನೆ. ಆತನು ಬಾಗಿಲು ತಟ್ಟಿದಾಗ ಒಳಗಿದ್ದ ಜನರು ಏಳಲಿಲ್ಲ. ಯಾಕಂತ ಹೇಳಿದ್ರೆ ಈ ಸಾಮತಿಯಲ್ಲಿ ನಾವು ನೋಡ್ತೇವೆ, ಈ ಮನುಷ್ಯನು ಒಳಗಿದ್ದವನು ತಕ್ಷಣಕ್ಕೆ ಬಂದು ಕೊಡುವುದಿಲ್ಲ. ಯಾಕಂತ ಹೇಳಿದ್ರೆ ಅನೇಕ ಬಾರಿ ಆತನು ಬಾಗಿಲನ್ನು ತಟ್ಟಿದ್ದಾನೆ. ಅದಕ್ಕಾಗಿ ಆತನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಒಳಗಿದ್ದ ಮನುಷ್ಯನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಈತನು ನನ್ನ ಗೆಳೆಯ ಮಿತ್ರ ರಾತ್ರಿ ಹೊತ್ತಿಗೆ ಬಂದಿದ್ದಾನೆ, ಆ ಮಿತ್ರತ್ವಕ್ಕೋಸ್ಕರ ಆ ಮನೆಯ ಮನುಷ್ಯನು ಕೊಡುವುದಿಲ್ಲ. ನಾಚಿಕೆ ಪಡದೆ ಕೇಳುತ್ತಲೇ ಇದ್ದಾನಲ್ಲ. ಇಲ್ಲಿ ನಮಗೆ ಒಂದು ಪದ ಕಾಣ್ತದೆ, ಒಂದು ಶಬ್ದ ಕಾಣ್ತದೆ, ನಾಚಿಕೆ ಪಡದೆ ಕೇಳುತ್ತಾನೆ ಇದ್ದಾನಲ್ಲ. ನೋಡಿ ಪ್ರಿಯರೇ, ಈ ಮನುಷ್ಯನ ಒಳಗೆ ಹೇಳ್ತಾನೆ ಏನಂತ ಹೇಳಿದ್ರೆ, ನಾನು ಮಲಗಿದ್ದೇನೆ, ಮಕ್ಕಳು ನನ್ನ ಜೊತೆಯಲ್ಲಿದ್ದಾರೆ, ಅದಕ್ಕಾಗಿ ಈಗ ಎದ್ದು ನಿನಗೆ ಕೊಡ್ಲಿಕ್ಕೆ ಆಗಲ್ಲ. ಆದರೆ ಈ ಹೊರಗಿದ್ದಂಥ ಮಿತ್ರ ಆತನಿಗೆ ಏನು ಮಾಡುದಂತ ತಿಳಿದಿಲ್ಲ, ಕದವನ್ನು ತಟ್ತಾ ಇದ್ದಾನೆ. ಅದಕ್ಕಾಗಿ ಒಳಗಿನ ಮನುಷ್ಯ ಯೋಚನೆ ಮಾಡ್ತಾನೆ, ಈ ಮನುಷ್ಯನು ಮುಜುಗುರ ಇಲ್ಲದೆ ನಾಚಿಕೆ ಇಲ್ಲದೆ ಇನ್ನೂ ಕೂಡ ತಟ್ಟುತ್ತಾ ಇದ್ದಾನೆ. ಅದಕ್ಕಾಗಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಮಿತ್ರತ್ವ ಗೆಳೆತನಕ್ಕೋಸ್ಕರ ಅಲ್ಲ, ಈ ಒಂದು ಕಾರಣಕ್ಕೋಸ್ಕರ ಎದ್ದು ಕೊಡ್ತಾನೆ. ಆತನು ನಾಚಿಕೆ ಪಡದೆ ಇನ್ನೂ ಕೂಡ ಕದ ತಟ್ಟುತ್ತಾ ಇದ್ದಾನೆ. ಈ ಅಂಶವನ್ನು ನಮ್ಮ ಪ್ರಾರ್ಥನೆಯಲ್ಲಿ ನಾವು ಅಳವಡಿಸಬೇಕು. ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ, ನಾನು ಪ್ರಾರ್ಥನೆ ಮಾಡಿದೆ, 1 ಗಂಟೆ ಮಾಡಿದೆ, ಏನು ಸಿಗ್ಲಿಲ್ಲ. ಒಂದು ವಾರ ಪ್ರಾರ್ಥನೆ ಮಾಡಿದೆ, ಏನು ಸಿಗ್ಲಿಲ್ಲ, ಇನ್ನು ಯಾಕೆ ಪ್ರಾರ್ಥನೆ ಮಾಡುದು ಅಂತ ನಾವು ಬಿಟ್ಟು ಬಿಡುವುದಲ್ಲ. ನಾವೇನು ಮಾಡ್ಬೇಕಂತ ಹೇಳಿದ್ರೆ, ದೇವರಲ್ಲಿ ನಿರಂತರವಾಗಿ ಪ್ರಾರ್ಥನೆ ಮಾಡಬೇಕು.
ಕೆಲವೊಂದು ಸಮಯದಲ್ಲಿ ಪ್ರಾರ್ಥನೆ ಮಾಡುವಾಗ ಹೀಗೆ ಆಗುವುದುಂಟು. ನನ್ನ ಹಿಂದುಗಡೆಯಿಂದ ನನ್ನ ನೆರೆಯವರು ಕುಳಿತುಕೊಂಡಿದ್ದಾರೆ, ನನ್ನ ಆಚೆ ಕಡೆಯಿಂದ ಈ ಗುರುತಿದ್ದವರು ಅಥವಾ ಪರಿಚಯ ಇದ್ದವರು ಕೂತ್ಕೊಂಡಿದ್ದಾರೆ. ನಾನೆಲ್ಲಿಯಾದರೂ ಪ್ರಾರ್ಥನೆ ಮಾಡುವಾಗ ಎಲ್ಲಿಯಾದರೂ ಕೈ ಎತ್ತಿ ಚಪ್ಪಾಳೆ ತಟ್ಟಿದರೆ ಅವರು ಏನು ಅನ್ನಬಹುದು, ಅಥವಾ ಈ ಪೂಜೆಯಿಂದ ವಾಪಸ್ ಮನೆಗೆ ಹೋಗುವಾಗ ಅವರು ನನ್ನ ಬಗ್ಗೆ ಏನು ಮಾತನಾಡಬಹುದು ಎನ್ನುವ ಒಂದು ವಿಚಾರ ಮನಸ್ಸಿನಲ್ಲಿರ್ತದೆ. ಇತರರು ನನ್ನ ಬಗ್ಗೆ ಏನು ಹೇಳ್ಬಹುದು, ಏನು ಮಾತನಾಡಬಹುದು ಎಂಬ ವಿಚಾರ ಮನಸ್ಸಿನಲ್ಲಿ ಇರ್ತದೆ. ಅದಕ್ಕಾಗಿ ನಾವು ಏನು ಮಾಡ್ತೇವೆ ಅಂತ ಹೇಳಿದ್ರೆ, ನಾವು ನಮ್ಮ ಮನಸ್ಸಿಗೆ, ನಮ್ಮ ಹೃದಯಕ್ಕೆ ಒಂದು ರೀತಿಯ ತಡೆಯನ್ನು ಹಾಕ್ತೇವೆ. ಈ ದೇವರಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ ಒಂದು ತಡೆ ಹಾಕ್ತೇವೆ. ಏನಂತ ಹೇಳಿದ್ರೆ, ನಾನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಆಯಿತು, ಯಾಕೆ ನನ್ನ ಕೈಗಳನ್ನು, ನನ್ನ ಇತರ ಅಂಗಗಳನ್ನು ಉಪಯೋಗಿಸುವುದು ಪ್ರಾರ್ಥನೆಗೆ ಅಂತ ಹೇಳಿಕೊಂಡು. ಒಂದು ಉತ್ತಮವಾದಂಥ ಉದಾಹರಣೆ ನಮಗೆ ಹಳೆ ಒಡಂಬಡಿಕೆಯಲ್ಲಿ ನೋಡಲಿಕ್ಕೆ ಸಿಗ್ತದೆ. ಹನ್ನ ಎಂಬ ಓರ್ವ ಮಹಿಳೆ, ಆತನ ಪತಿ ಎಲ್ಕಾನ, ಇನ್ನೊಬ್ಬಳು ಪತ್ನಿ ಇದ್ದಳು, ಆಕೆಗೆ ಮಕ್ಕಳಿದ್ದಳು. ಆಕೆ ಏನು ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ, ಈ ಹನ್ನಳಿಗೆ ಯಾವಾಗಲೂ ಕೂಡ ಕುಕ್ಕುತ್ತಿದ್ದಳು, ನಿನಗೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಹೇಳಿಕೊಂಡು. ಕೇಳಿ ಕೇಳಿ ತುಂಬ ಬೇಸರವಾಯಿತು. ಒಂದು ದಿವಸ ಎಷ್ಟು ಬೇಸರ ಆಯ್ತು ಅಂತ ಹೇಳಿದ್ರೆ, ಆಕೆ ದೇವಾಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡಲಿಕ್ಕೆ ಶುರು ಮಾಡಿದಳು. ಆಕೆ ಪ್ರಾರ್ಥನೆ ಮಾಡುವಂಥ ರೀತಿ ಯಾವುದಿತ್ತು ಅಂತ ಹೇಳಿದ್ರೆ, ಅಲ್ಲಿದ್ದಂಥ ಯಾಜಕ ಏಲಿ ಆತ ನೋಡಿದ ಈ ಮಹಿಳೆಗೆ ಆಕೆ ಪ್ರಾರ್ಥನೆ ಮಾಡುವಂಥ ರೀತಿ ಒಂದು ಬೇರೆನೇ ಉಂಟು. ಆಕೆ ತುಟಿಯನ್ನು ನೋಡಿದರೆ ಏನು ಅರ್ಥ ಅಂತ ಹೇಳಿದ್ರೆ, ಏನೋ ಹೇಳ್ತಾಳೆ, ಏನೋ ಈ ಅಮಲು ಕುಡಿದು ಯಾವ ರೀತಿ ಜನರು ಮಾತನಾಡ್ತಾರೆ ಆ ರೀತಿ ಆಕೆ ಪ್ರಾರ್ಥನೆ ಮಾಡ್ತಾಳೆ. ಅದಕ್ಕಾಗಿ ಆ ಯಾಜಕ ಬಂದು ಹೇಳಿದ, ಏನಮ್ಮ ನಿನ್ನದು ಕುಡಿದದ್ದು ಇನ್ನೂ ಕೂಡ ಅದು ಹೋಗ್ಲಿಲ್ವೇ, ಅಮಲು ಹೋಗ್ಲಿಲ್ವೇ, ಇಳಿಲಿಲ್ವೇ ಅಂತ ಹೇಳಿಕೊಂಡು. ಆಕೆ ಹೇಳ್ತಾಳೆ, ಇಲ್ಲ ಸ್ವಾಮಿ, ನಾನು ಅಮಲೇನು ಕುಡಿಲಿಲ್ಲ, ನಾನು ನನ್ನ ಹೃದಯಾಳದಿಂದ ನನ್ನ ದುಃಖವನ್ನು ತೋಡಿಕೊಳ್ತಿದ್ದೇನೆ ದೇವರ ಹತ್ರ ಅಂತ ಹೇಳಿಕೊಂಡು. ನೋಡಿ ಪ್ರಿಯರೇ, ಏನೊಂದು ಆಶ್ವಾಸನೆ ಆಕೆಗೆ ಸಿಕ್ಕಿತು, ಆಶೀರ್ವಾದ ಸಿಕ್ಕಿತು. ಆಯಿತು, ನೀನು ಹೋಗು, ನಿನಗೆ ನೀನು ಬೇಡಿದ್ದು ಸಿಗುವುದಂತ ಹೇಳಿದರು ಆ ಯಾಜಕರು. ಬರುವ ವರ್ಷ ಅಂತ ಹೇಳಿದ್ರೆ ಇನ್ನೊಂದು ವರ್ಷ ಆಕೆಗೆ ಒಂದು ಮಗು ಹುಟ್ಟಿತು, ಸಾಮುವೇಲ. ಈ ಹಳೆ ಒಡಂಬಡಿಕೆಯಲ್ಲಿ ದೊಡ್ಡ ವ್ಯಕ್ತಿತ್ತು.
ಒಂದು ವೇಳೆ ಆಕೆ ಈ ಯಾಜಕ ನನ್ನ ನೋಡಿ ಏನು ಅರ್ಥ ಮಾಡಿಕೊಳ್ತಾರೋ, ಅಥವಾ ನನ್ನ ನೆರೆಯವರು ಇಲ್ಲಿದ್ದಾರೆ, ಮೊದಲೇ ಅವರು ನನ್ನನ್ನು ತಾತ್ಸಾರದಿಂದ ಕಾಣ್ತಾರೆ, ಮಕ್ಕಳಿಲ್ಲ ಅಂತ ಹೇಳಿಕೊಂಡು ಈಗ ಏನು ಮಾಡುದಂತ ಸುಮ್ಮನೆ ಕೂತಿದ್ರೆ ಆಕೆ ಪ್ರಾರ್ಥನೆ ದೇವರಿಗೆ ತಲುಪ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಪ್ರಾರ್ಥನೆಯಲ್ಲಿ ನಾವು ಇತರರ ಬಗ್ಗೆ ಯೋಚನೆ ಮಾಡಬಾರ್ದು, ಇತರರಿಗಾಗಿ ಪ್ರಾರ್ಥನೆ ಮಾಡಬೇಕು. ಆದರೆ ಇತರರು ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಂತ ನಮ್ಮ ಮನಸ್ಸಿಗೆ ಹಾಗೂ ಹೃದಯಕ್ಕೆ ನಾವು ತೆರೆ ಹಾಕುವುದಲ್ಲ. ಬದಲಾಗಿ ಯಾರು ಏನು ಯೋಚನೆ ಮಾಡಲಿ, ದೇವರು ನನ್ನನ್ನು ಸೃಷ್ಟಿಸಿದ್ದಾರೆ, ಅದಕ್ಕಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮಕ್ಕಳೇನು ಆ ಹೆತ್ತವರ ಹತ್ರ ಏನು ಬೇಕು ಬೇಡುವಾಗ ನಾನು ಅಳುತ್ತಾ ಇದ್ದರೆ ಇತರ ನಗಾಡ್ತಾರಂತ ಸುಮ್ಮನೆ ಕೂತ್ಕೊಳ್ತಾರೆ. ಅವರಿಗೆ ಬೇಕೇನು ಅದನ್ನು ಅವರು ಕೇಳಿಯೇ ಕೇಳ್ತಾರೆ. ಇತ್ತೀಚೆಗೆ ನಾನೊಂದು ಘಟನೆಯನ್ನು ಓದಿದೆ. ತಾಯಿ ಮಗುವನ್ನು ಕರ್ಕೊಂಡು ಹೋಗಿ ಈ ಸೂಪರ್ ಬಜಾರ್ಗೆ ಹೋಗಿದ್ದರು. ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲಿ ಸ್ವೀಟ್ಸ್ ಉಂಟು ಅಲ್ಲಿ ಅವರಿಗೆ ತುಂಬ ಇಷ್ಟ. ಅಮ್ಮನ ಹತ್ರ ಕೇಳ್ತಾರೆ, ಅಮ್ಮ ನನಗೆ ಇದರಲ್ಲಿ ಒಂದು ಸ್ವೀಟ್ಸ್ ಬೇಕು, ಚಾಕ್ಲೇಟ್ ಬೇಕಂತ ಹೇಳಿಕೊಂಡು. ತಾಯಿ ಈ ಮಗುವಿಗೆ ಮೊದಲೇ ಹೇಳಿದರು, ನಿನ್ನನ್ನು ಕರ್ಕೊಂಡು ಹೋಗ್ತೇನೆ ಒಂದು ಕಂಡೀಷನ್ ಮೇಲೆ, ಒಂದು ಶರ್ತ. ಅದೇನಂತ ಹೇಳಿದ್ರೆ, ನಾನು ಕರ್ಕೊಂಡು ಹೋದಾಗ ನೀನು ಅಲ್ಲಿ ಏನು ಕೂಡ ಕೇಳಬಾರ್ದು, ನಿನ್ಗೇನು ಬೇಕು ಅದನ್ನು ನಾನು ಖರೀದಿ ಮಾಡ್ತೇನೆ, ನೀನು ಮಾತ್ರ ಕೇಳಬಾರ್ದು ಅಂತ ಹೇಳಿಕೊಂಡು. ಈ ಮಗು ತಾಯಿಯ ಹತ್ರ ಕೇಳಿದಾಗ, ಅಮ್ಮ ನನಗೆ ಒಂದು ಚಾಕ್ಲೇಟ್ ಬೇಕಂತ ಹೇಳಿದಾಗ ತಾಯಿ ಹೇಳಿದಳು, ನಿನಗೆ ಮೊದಲೇ ಹೇಳಿದ್ದೆ ನಾನು ಮನೆಯಿಂದ ಹೊರಡುವಾಗಲೇ, ಅಲ್ಲಿ ಹೋದ ಮೇಲೆ ನೀನು ಏನು ಕೂಡ ಕೇಳಬಾರ್ದು, ಮುಜುಗರ ಪಡಿಸಬಾರ್ದಂತ, ಅದಕ್ಕಾಗಿ ಕೇಳಬೇಡ ಅಂತ ಹೇಳಿ ಮಗು ಸುಮ್ಮನೆ ನಿಂತಿತ್ತು. ಅಲ್ಲಿಂದ ಮುಂದಕ್ಕೆ ಹೋಗುವಾಗ, ನಂತರ ವಾಪಸ್ ಆ ದಾರಿಯಲ್ಲಿ ವಾಪಸ್ ಬರುವಾಗ ಪುನಃ ಮಗುವಿನ ದೃಷ್ಟಿ ಅದೇ ಚಾಕ್ಲೇಟ್ ಡಬ್ಬಿ ಮೇಲೆ ಹೋಯ್ತು. ಆ ಮಗು ತಡ್ಕೊಳ್ಳಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಆ ಮಗು ತಾಯಿ ಹತ್ರ ಕೇಳ್ತೇನೆ ಅಂತ ಹೇಳಿದ್ರೆ, ಅಮ್ಮ ನನಗೆ ಚಾಕ್ಲೇಟ್ ಬೇಕು ಅಂತ ಹೇಳಿಕೊಂಡು. ತಾಯಿ ಸಿಟ್ಟಿನಿಂದ ಮಗುವನ್ನು ನೋಡಿದಳು, ಮತ್ತೆ ಹೇಳಿದಳು, ನಿನಗೆ ಒಂದು ಸಲ ಹೇಳಿದ್ದೇನೆ, ಮನೆಯಿಂದ ಹೊರಡುವಾಗಲೂ ಕೂಡ ಹೇಳಿದ್ದೇನೆ, ಅಲ್ಲಿ ಹೋದ ಮೇಲೆ ನೀನು ಏನು ಕೂಡ ಕೇಳಬಾರ್ದಂತ ಹೇಳಿಕೊಂಡು ಪುನಃ ಪುನಃ ಕೇಳ್ತೇನೆ, ನೀನು ಸುಮ್ಮನೆ ನಿಲ್ಲು, ಮಾತನಾಡ್ಲಿಕ್ಕಿಲ್ಲ ಅಂತ ಹೇಳಿಕೊಂಡು ಮಗು ಸುಮ್ಮನೆ ನಿಂತಿತ್ತು. ಹೊರಕ್ಕೆ ಬರುವಾಗ ಎಕ್ಸಿಟ್ ಅಲ್ಲಿ ಬಿಲ್ ಪಾವತಿ ಮಾಡಬೇಕು. ಅಲ್ಲಿ ಬಿಲ್ ಪಾವತಿ ಮಾಡುವಾಗ ಆ ಮಹಿಳೆ, ಮಗು ಹಿಂದಿನಿಂದ ಇತ್ತು, ಚಿಕ್ಕ ಮಗು. ಆ ಮಗುವಿನ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು, ಹೇಗೂ ನಾವು ಈ ಬಜಾರ್ನಿಂದ ಹೊರಕ್ಕೆ ಹೋಗ್ತೇವೆ, ಇನ್ನು ಹೋದರೆ ಏನಾಯಿತು, ನನಗೆ ಏನು ಕೂಡ ಭಯ ಇಲ್ಲ ಅಂತ ಹೇಳಿಕೊಂಡು ಮಗು ಜೋರಾಗಿ ಒಂದು ಗಟ್ಟಿ ಧ್ವನಿಯಲ್ಲಿ ಒಂದು ಕೋರಿಕೆಯನ್ನು ಮಾಡಿತು. ಅದೇನಂತ ಹೇಳಿದ್ರೆ, ಯೇಸು ಸ್ವಾಮಿಯ ನಾಮದಲ್ಲಿ ನನಗೆ ಇವತ್ತು ಒಂದು ಚಾಕ್ಲೇಟ್ ಸಿಗುವುದೋ ಅಂತ ಹೇಳಿಕೊಂಡು. ಅಲ್ಲಿದ್ದಂಥ ಎಲ್ಲ ಜನರು ಕೂಡ ಆ ಮಗುವಿನ ಮಗುವಿನತ್ತ ನೋಡಲಿಕ್ಕೆ ಶುರು ಮಾಡಿದರು. ಅವರಿಗೆ ಎಲ್ಲರಿಗೂ ಕೂಡ ಅನ್ನಿಸಿತು, ಏನಂತ ಹೇಳಿದ್ರೆ, ಈ ಮಗುವಿಗೆ ನಾವೊಂದು ಚಾಕ್ಲೇಟ್ ಕೊಡ್ಬೇಕಂತ ಹೇಳಿಕೊಂಡು ಎಲ್ಲರೂ ಕೂಡ ಒಂದೊಂದು ಚಾಕ್ಲೇಟ್ ತಗೊಂಡು ಬಂದರು. 32 ಚಾಕ್ಲೇಟ್ ಸಿಕ್ಕಿತು ಆ ಮಗುವಿಗೆ. ಪ್ರಿಯರೇ, ಇದೊಂದು ಚಿಕ್ಕ ಕತೆ ಅಥವಾ ಘಟನೆಯನ್ನು ಈ ಕತೆ ರೂಪದಲ್ಲಿ ಹೇಳಿದರೆ ದೊಡ್ಡದೊಂದು ಪಾಠ ಉಂಟು. ಅದೇನಂತ ಹೇಳಿದ್ರೆ, ಆ ಮಗುವಿಗೆ ಅನ್ನಿಸಿತು ಏನಂತ ಹೇಳಿದ್ರೆ, ನಾನು ಇನ್ನೇನು ಕಳ್ಕೊಳ್ಳಿಕ್ಕಿದ್ದೇನೆ, ಇಲ್ಲಿ ಬಿಲ್ ಪಾವತಿ ಮಾಡ್ತಾಳೆ ಅಮ್ಮ, ನಾವು ಇನ್ನು ಹೊರಗೆ ಹೋಗುದು. ಆದರೆ ಒಂದು ಸಲಕ್ಕೆ ಏನು ಈ ಮನಸ್ಸಿನಲ್ಲಿತ್ತು ಜೋರು ಗಟ್ಟಿಯಾಗಿ ಹೇಳಿಬಿಟ್ಟಿತು. ಯಾರು ನಗಾಡ್ತಾರೆ, ಯಾರು ಏನು ಮಾಡ್ತಾರೆ, ಇನ್ನು ತಾಯಿ ಮನೆಗೆ ಹೋದ್ಮೇಲೆ ನನಗೆ ಇನ್ನೆಷ್ಟು ಬೈಲಿಕ್ಕಿದ್ದಾಳೆ, ಏನು ಕೂಡ ಯೋಚನೆ ಮಾಡಲಿಲ್ಲ. ಏನು ಮನಸ್ಸಿನಲ್ಲಿತ್ತು ಗಟ್ಟಿಯಾಗಿ ಹೇಳಿಬಿಟ್ಟಿತು. ಏನು ಸಿಕ್ಕಿತು? ಒಂದು ಚಾಕ್ಲೇಟ್ ಅಲ್ಲ, 32 ಚಾಕ್ಲೇಟ್ ಸಿಕ್ಕಿತು ಆ ಮಗುವಿಗೆ. ಪ್ರಿಯರೇ, ಇದು ಪ್ರಾರ್ಥನೆ. ನಮಗೇನು ಕಳೆದುಕೊಳ್ಳಿಕ್ಕುಂಟು ದೇವರ ಹತ್ರ ಪ್ರಾರ್ಥನೆ ಮಾಡುವಾಗ? ನಾವು ಗಟ್ಟಿಯಾಗಿ ಪ್ರಾರ್ಥನೆ ಮಾಡೋದು, ನಾವು ಕುಲ್ಲ ಮನಸ್ಸಿನಿಂದ ಪ್ರಾರ್ಥನೆ ಮಾಡೋದು. ಏನು ಭಯ, ಏನು ಮುಜುಗರ, ಯಾಕೆ ನಾಚಿಕೆ, ಏನಿಲ್ಲ. ನಾವೇನಾಗಿದ್ದೇವೋ ದೇವರಿಗೆ ಅದೆಲ್ಲವೂ ಕೂಡ ತಿಳಿದುಂಟು. ನಾವು ಪ್ರಾರ್ಥನೆ ಮಾಡುವುದಕ್ಕಿಂತಲೇ ಮುಂಚೆನೇ ದೇವರಿಗೆ ತಿಳಿದುಂಟು. ಅದಕ್ಕಾಗಿ ಮುಜುಗರ ಪಡಲಿಕ್ಕಿಲ್ಲ ಅಥವಾ ನಾಚಿಕೆ ಪಡಲಿಕ್ಕಿಲ್ಲ. ಯಾಕಂತ ಹೇಳ್ತಾರೆ, ನಾವು ಏನಾಗಿದ್ದೇವೆ ಎಲ್ಲರೂ ಕೂಡ ದೇವರಿಗೆ ತಿಳಿದುಂಟು. ಕೆಲವು ಬಾರಿ ಹೀಗೆ ಯೋಚನೆ ಮಾಡುಂಟು, ನನ್ನ ಸ್ವರ ಒಳ್ಳೆಯದಿಲ್ಲ, ನನ್ನ ಉಚ್ಚಾರ ಸರಿಯಿಲ್ಲ, ಅಥವಾ ನನಗೆ ಹಾಡಲಿಕ್ಕೆ ಬರಲ್ಲ ಅಂತ ಹೇಳಿಕೊಂಡು, ನಾನು ಹಾಡಿದರೆ ಯಾರೆಲ್ಲ ಏನು ತಿಳ್ಬಹುದೋ ಅಥವಾ ಏನು ನನಗೆ ತಮಾಷೆ ಮಾಡುವಾರಂತ ಹೇಳಿಕೊಂಡು. ಈ ಸ್ವರ ದೇವರು ಕೊಟ್ಟದು, ಅದು ಯಾವುದೇ ರೀತಿಯದ್ದು ಇರ್ಬೋದು, ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಕ್ಷೀಣ ಇರ್ಬೋದು, ಕರ್ಕಶ ಇರ್ಬೋದು, ಅದು ದೇವರಿಗೆ ಚೆನ್ನಾಗಿ ಕೇಳಿಸ್ತದೆ ಮತ್ತೆ ಒಳ್ಳೇದಾಗ್ತದೆ ದೇವರಿಗೆ. ಯಾಕಂತ ಹೇಳ್ತಾರೆ, ಆ ಸ್ವರ ದೇವರು ಕೊಟ್ಟದ್ದು. ನಾನು ಹಾಡುವಂಥದ್ದು ಅದು ಸ್ಕೇಲ್ ಮೇಲೆ ಇರ್ಬೋದು, ಕೆಳಗಿರ್ಬೋದು, ಅದು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೋದು, ಆದರೆ ಅದು ಕೊಟ್ಟದ್ದು ದೇವರು. ಅದಕ್ಕಾಗಿ ಯಾವ ಸ್ಕೇಲ್ನಲ್ಲಿ ಹಾಡಿದರೇನು ದೇವರಿಗೆ ಅದು ಮೆಚ್ಚುತ್ತದೆ. ಅದಕ್ಕಾಗಿ ನಾವು ದೇವರನ್ನ ಹರಸುವಾಗ ನನ್ನ ಹಾಡು ಒಳ್ಳೇದಿಲ್ಲ, ನನ್ನ ಸ್ವರ ಒಳ್ಳೇದಿಲ್ಲ ಅಂತ ಯೋಚನೆ ಮಾಡಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ದೇವರು ಕೊಟ್ಟದ್ದು. ನಾವು ಪ್ರಾರ್ಥನೆಯಲ್ಲಿ ಏನು ಮಾಡ್ಬೇಕಂತ ಹೇಳ್ತಾರೆ, ತಲ್ಲೀನರಾಗಿ ಏನು ಮಾಡಬೇಕು, ಏನು ನಾವು ಪ್ರಾರ್ಥನೆ ಮಾಡಬೇಕು, ಏನು ಹೇಳಬೇಕು ದೇವರಲ್ಲಿ ನೇರವಾಗಿ ಹೇಳಿಬಿಡುವುದು. ಇದು ನಮ್ಮ ಕೋರಿಕೆ. ದೇವರು ಕೇಳ್ತಾರೆ. ಯಾವುದನ್ನು ಕೇಳ್ತಾರೆ? ಕುಲ್ಲ ಮನಸ್ಸಿನಿಂದ ಏನು ಪ್ರಾರ್ಥನೆ ಮಾಡಿದ್ದೇವೆ ಅದನ್ನು ದೇವರು ಕೇಳ್ತಾರೆ. ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡುವಾಗ ಅಂಜಬೇಕಾಗಿಲ್ಲ. ನಾವು ಮುಲಾಜಿಲ್ಲದೆ ದೇವರಲ್ಲಿ ಪ್ರಾರ್ಥಿಸುವುದು. ಮಗು ಯಾವ ರೀತಿ ತಾಯಿಯಲ್ಲಿ ಪ್ರಾರ್ಥಿಸ್ತದೆ ಅದೇ ಪ್ರಕಾರ ನಾವು ಕೂಡ ಪ್ರಾರ್ಥಿಸುವುದು. ಈ ಮನುಷ್ಯ ನೋಡಿ, ನಾಚಿಕಿಲ್ಲದೆ ಆ ಕದ ತಟ್ಟಿದ, ಬಾಗಿಲನ್ನು ತಟ್ಟಿದ, ಒಳಗಿನಿಂದ ಮನುಷ್ಯ ಕೊಟ್ಟ, ಅವನಿಗೆ ಬೇಕಾದಷ್ಟು ಕೊಟ್ಟ.
ಯೇಸು ಸ್ವಾಮಿ ಹೇಳ್ತಾರೆ, ನೀವು ಕೂಡ ಪ್ರಾರ್ಥನೆ ಮಾಡಿ, ಮತ್ತು ನಿಮಗೆ ಕೂಡ ಅದು ದೊರಕುವುದು ಅಂತ ಹೇಳಿಕೊಂಡು. ನಾವು ಪ್ರಾರ್ಥನೆ ಮಾಡ್ತೇವೆ, ನಮ್ಮಲ್ಲಿ ಏನು ಇರಬೇಕಂತ ಹೇಳಿದ್ರೆ ನಂಬಿಕೆ ಇರಬೇಕು. ಅದಕ್ಕಿಂತಲೂ ಮಿಗಿಲಾಗಿ ನಮ್ಮಲ್ಲಿ ಮುಜುಗರ ಅಥವಾ ನಾಚಿಕೆ, ಏನು ಕೆಟ್ಟ ವಿಚಾರಗಳು ಮನಸ್ಸಿನಲ್ಲಿ ಇಟ್ಟುಕೊಂಡು ಪ್ರಾರ್ಥನೆ ಮಾಡುವುದಲ್ಲ. ತೆರೆದ ಮನಸ್ಸಿನಿಂದ, ಶುದ್ಧ ಮನಸ್ಸಿನಿಂದ ಏನು ಬೇಕೋ ಅದನ್ನು ದೇವರ ಹತ್ರ ಹೇಳಿಬಿಡುವುದು. ಬೇಕಾದಷ್ಟು ಪ್ರಾರ್ಥನೆ ಮಾಡ್ತೇವೆ, ಆದರೆ ಈ ಒಂದು ಅಂಶವನ್ನು ನಾವು ಸೇರಿಸಬೇಕು. ಯಾವ ರೀತಿ ಅಬ್ರಹಾಮನು ದೇವರ ಹತ್ರ ನಿರಂತರವಾಗಿ ಪ್ರಾರ್ಥನೆ ಮಾಡಿದನು, ತನಗಾಗಿ ಅಲ್ಲ, ಬೇರೆಯವರಿಗೋಸ್ಕರ. ಈ ಮನುಷ್ಯನು ಕೂಡ ತನಗಾಗಿ ಅಲ್ಲ ಆಹಾರ ಕೇಳಿದ್ದು, ಮನೆಯಲ್ಲಿ ಬಂದಂಥ ಆ ನೆಂಟರಿಗೋಸ್ಕರ, ಮಿತ್ರನಿಗೋಸ್ಕರ. ಅದೇ ಪ್ರಕಾರ ನಾವು ಕೂಡ ಇತರರಿಗಾಗಿ ಪ್ರಾರ್ಥನೆ ಮಾಡುವಾಗ ದೇವರು ಏನನ್ನು ನೋಡ್ತಾರೆ ಅಂತ ಹೇಳಿದರೆ, ನಾವು ನಮಗಾಗಿ ಪ್ರಾರ್ಥನೆ ಮಾಡದಿದ್ದರೂ ಕೂಡ ದೇವರು ನೋಡ್ತಾರೆ. ನಮ್ಮ ಪ್ರಾರ್ಥನೆ ಸ್ವಾರ್ಥದಲ್ಲ, ನಮ್ಮ ಪ್ರಾರ್ಥನೆ ನಿಸ್ವಾರ್ಥದ್ದು, ಎಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡೋದು. ಅದಕ್ಕಾಗಿ ದೇವರು ನಮಗೆ ಕೂಡ ಕೊಡ್ತಾರೆ. ಯಾವ ರೀತಿ ಈ ಸೊಲೊಮೋನನು ನನಗೆ ಜಾಣ್ಮೆ ಕೊಡಿ ದೇವರು ಅಂತ ಹೇಳಿದಾಗ ದೇವರು ಆತನಿಗೆ ಜಾಣ್ಮೆ ಮಾತ್ರ ಅಲ್ಲ, ಎಲ್ಲವನ್ನು ಕೊಟ್ಟರು. ಅದೇ ಪ್ರಕಾರ ನಮ್ಮ ಪ್ರಾರ್ಥನೆ ಕೂಡ ಅದು ನಮಗಾಗಿ ಮಾಡುವಾಗ ಇತರರಿಗಾಗಿ ಕೂಡ ನಾವು ಪ್ರಾರ್ಥಿಸುವ ದೇವರು ನಮಗೆ ಬೇಕಾದ್ದನ್ನು ಕೊಡುತ್ತಾರೆ. ಕರ್ತರಾದ ದೇವರೇ, ನಿಮ್ಮ ಪುತ್ರ ಯೇಸು ಸ್ವಾಮಿ ಈ ಭೂಲೋಕಕ್ಕೆ ಬಂದಾಗ ನಾವು ಯಾವ ರೀತಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಬೇಕಂತ ನಮಗೆ ತೋರಿಸಿಕೊಟ್ಟಿದ್ದಾರೆ. ನಮ್ಮ ನಿತ್ಯ ಜೀವನದಲ್ಲಿ ಅನೇಕ ಅಗತ್ಯಗಳಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಅಂಥ ಸಂದರ್ಭದಲ್ಲಿ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ನಮ್ಮ ಸ್ವರ, ನಮ್ಮ ನುಡಿ ಯಾವುದೇ ಇರಬಹುದು, ನೀವು ಕೊಟ್ಟದ್ದು ನಾವು ಆ ಧ್ವನಿಯಲ್ಲಿ ನಿಮ್ಮಲ್ಲಿ ಪ್ರಾರ್ಥಿಸುವಾಗ ಆ ಪ್ರಾರ್ಥನೆ ನಿಮಗೆ ತಲುಪಲಿ ಮತ್ತು ನಾವು ಏನು ಬೇಡ್ತೇವೆ ನಮಗೋಸ್ಕರ, ಇತರರಿಗೋಸ್ಕರ ಅದನ್ನು ದಯಪಾಲಿಸರೆಂದು ಪ್ರಾರ್ಥಿಸುತ್ತೇವೆ. ಈ ಧ್ಯಾನಕೂಟದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲರಿಗೋಸ್ಕರ, ಸಹೋದರ ಸಹೋದರಿಗೋಸ್ಕರ ಆಶೀರ್ವಾದಗಳನ್ನು ನೆಮ್ಮದಿಯನ್ನು ನೀಡಿರೆಂದು ಪ್ರಾರ್ಥಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.